ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಇಂದಿನ ಗೀತಾ ಸುನಾದದ ಕಾರ್ಯಕ್ರಮದಲ್ಲಿ ನಾವು ಎರಡನೆಯ ಅಧ್ಯಾಯವಾಗಿರುವ ಸಾಂಖ್ಯಯೋಗದ 41ನೇ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ವ್ಯವಸಾಯಾತ್ಮಿಕಾ ಬುದ್ಧಿಃ ಏಕೇಹ ಕುರು ನಂದನ ಬಹುಶಾಖಾಹ್ಯನಂತಾಶ್ಚ ಬುದ್ಧಯೋ ವ್ಯವಸಾಯಿನಾಂ. ಕುರುನಂದನ, ಇಲ್ಲಿ ನಿಶ್ಚಯ ಸ್ವಭಾವವುಳ್ಳವರ ಬುದ್ಧಿ ಏಕನಿಷ್ಠವಾಗಿರುತ್ತದೆ. ಯಾರು ಅನಿಶ್ಚಿತರಾಗಿರುವರೋ ಅವರ ಬುದ್ಧಿ ಕವಲೊಡೆದು ಹಲವು ಶಾಖೆಗಳಾಗಿವೆ ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಇದರ ವಿವರಣೆಯನ್ನ ನಾವು ಅರಿಬೇಕು ಅಂತ ಹೇಳಂದ್ರೆ, ನಿಶ್ಚಯ ಸ್ವಭಾವವುಳ್ಳವರೇ ಕರ್ಮಯೋಗಿಗಳು ಎಂದು. ನಿಶ್ಚಲ ಸ್ವಭಾವ ಅಂತಂದ್ರೆ ಛಲವಾಗಿರುವಂಥದ್ದು, ನಿಶ್ಚಲವಾಗಿರುವಂಥದ್ದು ಅಂದ್ರೆ ಮಾಡಲೇಬೇಕು, ಈ ಕಾರ್ಯವನ್ನ ನಾನು ಪರಿಪೂರ್ಣವಾಗಿ ನಿರ್ವಹಿಸಲೇಬೇಕು ಅನ್ನುವಂಥ ಸ್ವಭಾವವನ್ನ ಅಚಲವಾಗಿ, ಯಾವುದೇ ಕಾರಣಕ್ಕೂ ವಿಚಲಿತ ಆಗದೆ ಛಲಯುತವಾಗಿ ಛಲದಿಂದ ಮುನ್ನುಗ್ಗಿ ಆ ಕಾರ್ಯವನ್ನ ಸಂಪನ್ನತೆಗೆ ಎಡೆಮಾಡಿಕೊಡುವಂಥ ಯಾವ ಸ್ವಭಾವದ ವ್ಯಕ್ತಿಗಳಿದ್ದಾರೋ ಅವರೇ ಕರ್ಮಯೋಗಿಗಳು ಎಂದು. ಅವರು ಈ ಕರ್ಮಯೋಗಿಗಳು ಅಂಥೇಳಿ ಅನ್ನಿಸ್ಕೊಂಡಿರುವಂಥವ್ರು ಮುಂಚೆ ಯಾವ ಕೆಲಸವನ್ನು ಮಾಡಬೇಕಾಗಿದೆ, ಅದನ್ನ ಹೇಗೆ ಮಾಡಬೇಕಾಗಿದೆ, ಅದಕ್ಕೆ ನಾವು ಯಾವೆಲ್ಲ ತಯಾರಿಗಳನ್ನ ಮಾಡ್ಕೊಳ್ಬೇಕು, ಯಾರನ್ನೆಲ್ಲ ಸಿದ್ಧತೆಯನ್ನ ಮಾಡ್ಕೊಳ್ಬೇಕು ಅನ್ನೋದನ್ನೆಲ್ಲ ಈ ಮುಂಚಿತವಾಗಿಯೇ ವಿಚಾರವನ್ನ ಮಾಡಿ ನಿರ್ಣಯಿಸಿರ್ತಾರೆ. ಹಾಗಾಗಿ ಕೆಲಸ ಮಾಡುವಾಗ ಯಾವುದೇ ಅಡೆತಡೆಗಳು ಬಂದರೂ ಕೂಡ ಅದನ್ನ ನಿವಾರಿಸಿಕೊಂಡು ಮುನ್ನುಗ್ಗೋದು ಹೇಗೆ ಅನ್ನೋದನ್ನ ಮುಂಚೆಯೇ ಸಿದ್ಧಗೊಳಿಸಿರ್ತಾರೆ. ಹಾಗಾಗಿ ಯಾವುದೇ ರೀತಿಯಾದಂಥ ಅಡಚಣೆಗೆ ಯಾವುದೇ ಅನುಮಾನ ಇಲ್ಲ.
ಬಾಣ ಬಿಲ್ಲಿನಿಂದ ಹೊರಹೊಮ್ಮುವಾಗ ಅತ್ತ ಇತ್ತ ಚಲಿಸದೆ ಗುರಿಯೆಡೆಗೆ ಹೇಗೆ ಧಾವಿಸ್ತದೋ ಹಾಗೆ ಕರ್ಮಯೋಗಿಯ ಮನಸ್ಸು ಇರಬೇಕು ಅನ್ನುವಂಥದ್ದು. ಹಾಗೇ ಇರುತ್ತೆ ಅಂತಲೂ ಕೂಡ. ಅವನು ಯಾರು ಕರ್ಮಯೋಗಿಗಳ ಆಗಿರುವಂಥವನ ಕೆಲಸದಲ್ಲಿ ನಿರತನಾಗಿರುವಾಗ ಮಾತ್ರ ಯಾರು ಏನನ್ನಾದರೂ ಹೇಳಲಿ, ಯಾವ ಆತಂಕಗಳೇ ಬರಲಿ, ಕೆಲಸವನ್ನ ಸಾಗಿಸ್ಕೊಂಡೇ ಹೋಗಬೇಕು. ಜನರ ಟೀಕೆ ನಿಂದೆಗಳ ಮೇಲೆ ಅವನ ಗಮನ ಕೊಂಚವೂ ಇರುವುದಿಲ್ಲ. ಹಾಗೆಯೇ ಅವರ ಹೊಗಳಿಕೆಗೂ ಕೂಡ ಗಮನ ಇರೋದಿಲ್ಲ. ನಾವೆಲ್ಲ ಯೋಚನೆ ಮಾಡ್ಬೋದು, ಯಾರೋ ಏನೋ ಟೀಕೆ ಮಾಡಿದ್ರು ಬಿಡಿ, ಯಾರೋ ಏನೋ ವ್ಯಂಗ್ಯ ಮಾಡಿದ್ರು ಬಿಡಿ, ತಲೆ ಕೆಡಿಸ್ಕೊಳ್ಬಾರ್ದು, ಮುಂದೆ ಸಾಕ್ತಾ ಇರಬೇಕು ಅಂತೇಳಿ ಹೇಳ್ತೀವಿ. ಹೌದು, ಸತ್ಯ, ನಾವು ಹಾಗೆ ಮುಂದೆ ಹೋಗ್ತಾ ಇರಬೇಕು. ಆದ್ರೆ ಎಷ್ಟೋ ಬಾರಿ ನಮ್ಮನ್ನ ಹೊಗಳೋರು ಕೂಡ ಇರ್ತಾರೆ. ಆದ್ರೆ ಆ ಹೊಗಳಿಕೆಗೆ ನಾವು ಮನ್ನಣೆಯನ್ನ ಕೊಡ್ತಾ ಉಬ್ಬಿ ಹೋಗಿಬಿಟ್ರೆ, ತಾನೇನನ್ನೋ ಸಾಧಿಸ್ಬಿಟ್ಟಿದ್ದೀನಿ ಅನ್ನೋ ಒಂದು ಅಹಂಕಾರದಲ್ಲಿ ಮೆರೆದು ಬಿಟ್ರೆ, ನಮ್ಮ ಅಹಂ ಭಾವ ಏನಿದೆ ಅದು ಅಲ್ಲಿಯೇ ನಮ್ಮ ಕಾರ್ಯವನ್ನ ನಿಲ್ಲಿಸಿ ಬಿಡುತ್ತದೆ. ಹಾಗಾಗಿ ಹೊಗಳಿಕೆಗೂ ಕೂಡ ಗಮನ ಕೊಡದೆ, ತೆಗಳಿಗೂ ಕೂಡ ನಾವು ನಮ್ಮ ಚಿತ್ತವನ್ನ ಅತ್ತ ಇತ್ತ ಸರಿಯದಂತೆ ಇರಿಸಿಕೊಂಡು ನಾವು ಕಾರ್ಯವನ್ನ ನಿಶ್ಚಲ ಸ್ವಭಾವವುಳ್ಳವರಾಗಿ ನಿಶ್ಚಿತವಾಗಿ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳಿ. ಇನ್ನು ಮತ್ತೊಂದು ವಾಕ್ಯ ಅಥವಾ ಮತ್ತೊಂದು ಪದ ಇಲ್ಲಿ ಬರುತ್ತೆ. ಯಾರು ಅವ್ಯವಸಾಯಿಗಳು ಅಂತಂದ್ರೆ ನಿಶ್ಚಯ ಬುದ್ಧಿ ಇಲ್ಲದವರೋ ಅವರ ಬುದ್ಧಯೋ ವ್ಯವಸಾಯಿನಾಂ ಅಂತ ಹೇಳಿ ಬರುತ್ತಲ್ವಾ, ಆ ಸಾಲಿನಲ್ಲಿ ನಿಶ್ಚಯ ಬುದ್ಧಿ ಇಲ್ಲದವರು ಅಂತ ಹೇಳಿ. ಯಾರು ನಿಶ್ಚಯ ಬುದ್ಧಿ ಇರೋದಿಲ್ವೋ ಅವರ ಮನಸ್ಸು 28 ಕವಲೊಡೆದು ಹೋಗಿರತ್ತೆ ಅಂತ. ಬಹುಶಾಖಾ ಹ್ಯನಂತಾಶ್ಚ ಅಂದ್ರೆ ನಿಶ್ಚಯವಾಗಿ ಬುದ್ಧಿ ಇಲ್ದಿರೋಂಥವ್ರಿಗೆ ಹಲವಾರು ರೀತಿಯಾಗಿ ಮನಸ್ಸು ಕವಲೊಡೆದ್ ಬಿಟ್ಟಿರತ್ತೆ. ಅಂದ್ರೆ ಯಾವುದೋ ಒಂದು ಸಂದರ್ಭದಲ್ಲಿ ಒಂದು ಕಾರ್ಯವನ್ನ ಮಾಡ್ತಾ ಏನೋ ಒಂದು ಅಡೆ ತಡೆ ಬರುತ್ತೆ ಅನ್ಕೊಳ್ಳಿ, ಅವರಿಗೆ ಹೀಗ್ ಮಾಡ್ಲಾ, ಹಾಗ್ ಮಾಡ್ಲಾ, ಮತ್ತೊಂದು ಮಾಡ್ಲಾ, ಮಗದೊಂದು ಮಾಡ್ಲಾ ಅನ್ನುವ ಹಾಗೆ plan A, plan B, plan C, ಇದಾಗ್ಲಿಲ್ಲ ಅಂದ್ರೆ ಅದು, ಅದಾಗ್ಲಿಲ್ಲ ಅಂದ್ರೆ ಇದು, ಹೀಗ್ ಮಾಡ್ಲಾ ಹಾಗ್ ಮಾಡ್ಲಾ ಅಂತೇಳಿ 120 ರೀತಿಯಲ್ಲಿ ಅವರ ಒಂದು ಬುದ್ಧಿ, ಒಂದು ಬೌದ್ಧಿಕ ಯೋಚನೆ ವ್ಯತ್ಯಾಸ ಆಗ್ತಾ ಹೋಗುತ್ತೆ. ಹಾಗಾಗಿ ಅದನ್ನೇ ಕೃಷ್ಣ ಇಲ್ಲಿ ನಿಶ್ಚಯ ಬುದ್ಧಿಯನ್ನ ಇಟ್ಕೊಳ್ಬೇಕು. ಆ ನಿಶ್ಚಯ ಬುದ್ಧಿ ಇಲ್ಲ ಅಂತಂದ್ರೆ ಈ ರೀತಿಯಾದಂಥ ಒಂದು ಸಂದರ್ಭ ಏರ್ಪಡುತ್ತೆ ಅನ್ನುವಂಥದ್ದನ್ನ ಕೃಷ್ಣ ಹೇಳ್ತಿರೋದು. ಕೀರ್ತಿ, ಲಾಭ, ಯಶಸ್ಸು ಈ ದಾರಿಗಳಲ್ಲೆಲ್ಲ ನಾವು ನುಗ್ಗಿ ಹೋಗ್ತಾ ಇರ್ತೇವೆ. ಯಾವ ಆತಂಕ ಬಂದ್ರೂ ಕೂಡ ಹತಾಶನಾಗದಲೆ, ಯಾರು ಹೊಗಳಿದ್ರೂ ಕೂಡ ಕುಣಿದಾಡ್ದಲೆ, ಫಲ ಬರುವಾಗ ಬಾಯಿ ನೀರೂರ್ಕೊಳ್ದಲೆ, ಬರದೇ ಇದ್ದರೆ ದುಃಖ ಪಡದೆ, ಕಹಿ ಫಲ ಬಂದರೆ ನಾನು ಯಾಕಾದ್ರೂ ಈ ಕೆಲಸ ಮಾಡ್ತಿದ್ದೀನಿ ಅಂಥೇಳಿ ಪೇಚಾಡದೆ ನಿಶ್ಚಯ ಬುದ್ಧಿಯಲ್ಲೇ ಸಾಕ್ತಾ ಇರ್ಬೇಕಾಗಿರುವಂಥದ್ದು ಇಂದಿನ ಕರ್ಮಯೋಗಿಯ ಒಂದು ಕರ್ತವ್ಯ.
ಹಾಗಾಗಿನೇ ಪರಮಾತ್ಮ ಇಲ್ಲಿ ವಿವರಿಸ್ತಾ ಇರುವಂಥದ್ದು ಕರ್ಮಯೋಗವು ಆತ್ಮ ಸಾಕ್ಷಾತ್ಕಾರಕ್ಕೆ ಒಂದು ಅತ್ಯುಚ್ಚವಾದಂಥ ಸಾಧನೆಯನ್ನ. ಯಾಕೆ ಅಂದ್ರೆ ಇಲ್ಲಿ ಮನುಷ್ಯನ ಚಿತ್ತ ಶುದ್ಧಿ ಆಗ್ತದೆ. ಯಾರು ಅಮಿತವಾದ ಪ್ರತಿಫಲಾಪೇಕ್ಷೆಗಾಗಿಯೇ ಕರ್ಮ ಮಾಡ್ತಾರೋ ಅಂತಹವರ ಒಂದು ಆಂತರಿಕ ವ್ಯಕ್ತಿತ್ವ ಛಿದ್ರಗೊಂಡು ಅಶಾಂತಿಯ ಮನಸ್ಸಿನಿಂದ ಕೂಡಿದವರಾಗಿ ಅವರಿಗೆ ಯಾವೊಂದು ಕೆಲಸವನ್ನೂ ಕೂಡ ಯಶಸ್ವಿಯಾಗಿ ಮಾಡ್ಲಾಗ್ದಲೇ ವಿಪರೀತ ಸೋಲಿನಲ್ಲೇ ಕೊನೆಗೊಳ್ಳುವಂಥ ಒಂದು ಸಂದರ್ಭವನ್ನ ನಿರ್ಮಿಸ್ಕೊಂಡಿರ್ತಾರೆ. ಸಂಕ್ಷಿಪ್ತವಾಗಿ ನಾವು ಹೇಳಬೇಕು ಅಂತಂದ್ರೆ, ಧಾರ್ಮಿಕ ಶ್ರದ್ಧಾವಂತರ ಜನರ ಯಶಸ್ಸಿನ ರಹಸ್ಯ ಇಲ್ಲಿದೆ. ವ್ಯಕ್ತಿಯು ಏಕ ಮನಸ್ಸಿನ ದೃಢ ನಿಶ್ಚಯದಿಂದ ನಿರಂತರವಾಗಿ ಕರ್ಮ ಮಾಡಿದ್ರೆ ಮಾತ್ರ ಖಂಡಿತವಾಗಿಯೂ ಅವನು ಯಾವುದೇ ಒಂದು ಹಿಡಿದ ಸಾಧನೆಯನ್ನ ಸಾಧಿಸ್ತಾನೆ. ಆದ್ರೆ ಮನುಷ್ಯ ಸಾಮಾನ್ಯವಾಗಿ ನೂರಾರು ಬಯಕೆಗಳನ್ನ, ನೂರಾರು ಅನ್ನೋದೆಲ್ಲಿ ಸಾವಿರಾರು ಬಯಕೆಗಳನ್ನ ಇಟ್ಕೊಂಡು ಅಹಂಕಾರದಿಂದ ಕೆಲಸ ಮಾಡೋದ್ರಿಂದಲೇ ಯಾವ ಕೆಲಸಗಳು ಕೂಡ ಸರಿಯಾಗಿ ಆಗೋದಿಲ್ಲ. ತಾನು ಮಾಡುವಂಥ ಎಲ್ಲ ಕೆಲಸಗಳು ಭಗವಂತನಿಗೋಸ್ಕರವೇ ಮಾಡ್ತಾ ಇರೋದು. ಆತ ನಮಗೆ ಕೊಟ್ಟಿರುವಂಥ ಕೆಲಸಗಳನ್ನ ನಾನು ಕರ್ತವ್ಯದ ದೃಷ್ಟಿಯಿಂದ ನಾನು ನಡೆಸ್ತಾ ಇದ್ದೀನಿ ಅಂಥೇಳಿ ಅನ್ಕೊಂಡಾಗ ಮಾತ್ರ ನಮಗಲ್ಲೊಂದು ಸಫಲ ಸಿಗುತ್ತೆ. ಹಾಗಾಗಿಯೇ ಮನಸ್ಸಿನ ಬಯಕೆಗಳನ್ನ ಹಾಳು ಮಾಡ್ಕೊಳ್ದಲೇನೆ ಒಂದು ಸರಿಯಾದ ದೃಷ್ಟಿಕೋನದಿಂದ ನಾವು ಕಾರ್ಯ ಮಾಡಿದಾಗ ಮಾತ್ರ ಈ ಬದುಕಿನಲ್ಲಿ ಒಂದು ಸಾರ್ಥಕತೆಯನ್ನ ಕಂಡುಕೊಳ್ಳಿಕ್ಕೆ ಸಾಧ್ಯ. ಅದನ್ನ ಮನಃಶಾಸ್ತ್ರಜ್ಞರು ಕೂಡ ಒಪ್ತಾರೆ. ಹಾಗಾಗಿ ಈ ಒಂದು ಮಾತಿಗೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ಕರೆದು ಮಣೆ ಹಾಕದಿರೇ ಗೋಗರೆವೆ ಏಕದಕ್ಕೆ, ಕರೆದು ಮಣೆ ಹಾಕದಿರೆ ಗೋಗರೆವೆ ಏಕದಕ್ಕೆ, ಎಂಜಲಿಗೆ ಕೈ ಚಾಚಿ ಹಲ್ಲು ಕಿಸಿಯದಿರು, ಹಸಿವಾಯಿತೆಂದು ಹುಲಿ ಹುಲ್ಲ ಮೇಯುವುದೇನು, ಹಸಿವಾಯಿತೆಂದು ಹುಲಿ ಹುಲ್ಲ ಮೇಯುವುದೇನು, ಸ್ವಾಭಿಮಾನವೇ ಬಾಳು ಮುದ್ದುರಾಮ, ಸ್ವಾಭಿಮಾನವೇ ಬಾಳು ಮುದ್ದುರಾಮ. ನಮ್ಮನ್ನ ಕರೆದಿದ್ದಾರೆ, ಆದ್ರೆ ಮಣೆ ಹಾಕ್ತಾ ಇಲ್ವಲ್ಲ, ಅಂದ್ರೆ ನಮ್ಮನ್ನ ಕರೆದು ಗೌರವಿಸ್ತಿಲ್ವಲ್ಲ ಅನ್ನೋದನ್ನ ನಾವು ಗೋಗರ್ದು ನಾವು ಕೇಳ್ಬೇಕಾ? ಯಾಕೆ ಗೌರವ ಕೊಡ್ತಾ ಇಲ್ಲ ನಮಗೆ ನೀವು ಅಂತ ಹೇಳಿ ಗೋಗರಿಯೋದ್ರಲ್ಲಿ ಏನಿದೆ ಫಲ?
ಎಂಜಲಿಗೆ ಕೈ ಚಾಚದಂತೆ. ಹಾಗಾಗಿ ಹುಲಿಯೇ ಆಗ್ಲಿ ಅದಕ್ಕೆ ಹಸುವಾಯ್ತು ಅಂತ ಹೇಳಿ ಹುಲ್ಲನ್ನ ತಿನ್ನತ್ಯೆ? ಹುಲಿಯ ಧರ್ಮವೇ ಬೇಟೆಯಾಡಿ ತಿನ್ನುವಂಥದ್ದು, ಅದು ಅದರ ಧರ್ಮವನ್ನ ಪಾಲಿಸ್ತಾ ಇದೆ. ಹಾಗಾಗಿ ಅರ್ಜುನ, ನೀನು ಅಷ್ಟೇ, ಇಲ್ಲಿ ನೀನು ಬಂದಿರುವಂಥದ್ದು ಕೆಲಸದ ನಿಮಿತ್ತವಾಗಿ ನಿನ್ನ ಕ್ಷತ್ರಿಯ ಧರ್ಮವನ್ನ ಪಾಲಿಸಿ ನೀನು ಕೆಲಸವನ್ನ ಮಾಡಬೇಕು, ಕಾರ್ಯವನ್ನ ಮಾಡಬೇಕು. ಅತ್ತ ಕಡೆ ನಿನ್ನ ಮನಸ್ಸು ನಿಶ್ಚಯವಾಗಿ ಕೆಲಸ ಮಾಡಬೇಕು. ಹಾಗಂತಲೇ ಹೇಳಿ ಕರ್ಮಯೋಗಿಯ ಮನಸ್ಸು ನಿನ್ನದಾಗಬೇಕು ಅಂತ ಹೇಳಿ ಕೃಷ್ಣ ಇಲ್ಲಿ ಅರ್ಜುನನ ಮೂಲಕ ನಮ್ಮೆಲ್ರಿಗೂ ಕೂಡ ಹೇಳ್ತಾ ಇದ್ದಾನೆ. ನಮ್ಮ ಕೆಲಸಗಳು ಕೂಡ ಅಷ್ಟೇ, ನಮ್ಮ ಕಾರ್ಯಗಳು ಕೂಡ ಅಷ್ಟೇ, ಹೀಗೆ ನಿಶ್ಚಯವಾಗಿ ಮಾಡ್ತಾ ಸಾಗೋಣ್ವೆ. ಆದರೆ ಕರ್ಮ ಫಲದ ಮೇಲೆ ಆಸಕ್ತಿ ಬೇಡ. ಭಗವಂತನಿಗೋಸ್ಕರ ಮಾಡ್ತಾ ಇದ್ದಾನೆ ಅಂತ ಹೇಳಿ ನಾವು ಮಾಡಿದಾಗ ನಾವು ಆ ಒಂದು ಕೆಲಸಕ್ಕೆ ಸಿಗಬೇಕಾಗಿರುವಂಥ ಫಲಕ್ಕಿಂತ ದುಪ್ಪಟ್ಟು ಫಲವನ್ನ ನಾವು ಅನುಭವಿಸ್ತೇವೆ. ಆದರೆ ಅದನ್ನೇ ಗುರಿ ಇಟ್ಕೊಂಡು ಮಾಡಿದ್ರೆ ಕಾರ್ಯ ಸಾಧಿತ ಆಗೋದಿಲ್ಲ. ಹಾಗಾಗಿ ಸದಾಕಾಲ ನಮ್ಮ ಬಾಳು ಸ್ವಾಭಿಮಾನದಿಂದಲೇ ಬದುಕುವಂತಾಗಲಿ ಅಂತಲೇ ನಮ್ಮ ಪ್ರಾರ್ಥನೆಯೂ ಕೂಡ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.